ಇಲ್ಲಿಗೆ ಆಗಮಿಸಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಮುನೆಂಕಪ್ಪ ಅವರು, ದ್ವಾಸಂದ್ರ ಮುನೆಂಕಪ್ಪ ಅವರು ಬಂದಿದ್ದಾರೆ.
ಶ್ರೀಕಾಂತ ಫೋನ್ ಇಟ್ಲಿ.
ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ಮಾಜಿ DCC bank ನಿರ್ದೇಶಕರು ವೆಂಕಟಣ್ಣವರಿದ್ದಾರೆ.
ಶ್ರೀಕಾಂತ್.
ಮಂಜಣ್ಣಗೆ, ಕೆ.ಕೆ ಮಂಜಣ್ಣಗೆ, ಗೌತಮ್ ಅಣ್ಣಂಗೆ, ಗೌತಮ್ ಅಣ್ಣಂಗೆ.
ಅಣ್ಣ, ಇಲ್ಲಿ ನೋಡೋಣ. ಅಣ್ಣ, ಗೌತಮಣ್ಣ.
ಮಂಜಣ್ಣ, ಮಂಜಣ್ಣ, ಈಶ್ವರ.
ಮಂಜಣ್ಣ. ಮಂಜಣ್ಣ.
ಇಲ್ಲಿಗೆ ಶ್ರೀನಿವಾಸಪುರಕ್ಕೆ ನಮ್ಮ MP ಅಭ್ಯರ್ಥಿಯಾಗಿ ನಿಂತಿದ್ದ ನಮ್ಮ ಗೌತಮಣ್ಣವರು ನಾನು ಕೋಮಲಲ್ಲಿ ಆಯ್ಕೆ ಆಗಿದ್ದಕ್ಕೆ ನಾನು ವಿಶ್ ಮಾಡೋಕ್ಕೆ ಬಂದಿದ್ದಾರೆ. ತುಂಬ ಸಂತೋಷ ವಿಷಯ. ಆದರೆ ಎಲ್ಲೋ ಒಂದು ಕಡೆ ಅವರು ಗೆದ್ದಿದ್ದರೆ ಚೆನ್ನಾಗಿತ್ತು ಅಂತ ನಮ್ಮ ಮನಸ್ಸಲ್ಲಿತ್ತು. ಆದರೆ ಅದು ಪ್ರಯತ್ನ ಆಗಲಿಲ್ಲ. ಆದರೂ ಸಹ ಅವರು ಅವ್ರಿಗಿರೋ ಒಳ್ಳೆತನ ನಾನು ಕೇಳ್ಪಟ್ಟಿದ್ದೆ. ನಾನು ವಿಧಾನಸೌಧ ಕಡೆ ಹೋದಾಗ ಅಥವಾ ಕಾಂಗ್ರೆಸ್ ಆಫೀಸ್ ಕಡೆ ಹೋದಾಗ ಎಲ್ಲರೂ ಗೌತಮಣ್ಣವಾಗಿ ಹೊಗಳ್ತಾರೆ. ಅಷ್ಟೊಂದು ಅವ್ರ ಹತ್ರ ವಿಶ್ವಾಸದಲ್ಲಿ ಜನ ಇದ್ದಾರೆ, ಅದನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಆದರೆ ನಮ್ಗೆ ಸಿಗಲಿಲ್ಲ ಒಂದು ಎಲ್ಲೋ ಒಂದು ಕಡೆ ನೋವಿದೆ. ಅವ್ರ ವಿಶ್ವಾಸ, ಅವ್ರ ಪ್ರೀತಿ, ಅವರು ವರ್ಕ್ ನಾವು ನೋಡೋಕ್ಕಾಗಲಿಲ್ಲ ನಮ್ಮ ಕೈಯಲ್ಲಿ, ಅದನ್ನು ನಾವು ಕಳ್ಕೊಂಡಿದ್ದೀವಿ. ಆದರೆ ಹಿಂದಿನ ರೀತಿಯೆಲ್ಲ ನೋಡಿದಾಗ ಅಂಥವ್ರು ಕಳ್ಕೊಂಡು ನಮಗೆ ನಮ್ಮ ಜಿಲ್ಲೆಗೆ ತುಂಬ ಲಾಸ್ ಆಗಿದೆ. ಮುಂದಿನ ಬರುವ ಎಲ್ಲ ಚುನಾವಣೆಯಲ್ಲಿ ಅವರನ್ನು ಗೆಲ್ಲೇ ಗೆಲ್ಲಿಸ್ತೀವಿ. ನೆಕ್ಸ್ಟಿಗೆ ಅವರಿಗೆ ಸೀಟ್ ಕೊಡಲೇಬೇಕು, ಅವ್ರನ್ನೇ ಗೆಲ್ಸ್ಕೊಂಡು ಬರಬೇಕು ಅಂತೇಳಿ ನಮ್ಮ ತಾಲೂಕು ಕಾರ್ಯಕರ್ತರು ಮತ್ತು ರಮೇಶ್ ಕುಮಾರು ಮತ್ತು ನಮ್ಮ ಡಿ.ಕೆ. ಶಿವಕುಮಾರು ಮತ್ತು ಸಿದ್ದರಾಮಯ್ಯ ಅವರ ಆಸೆ, ಅದು ನೆರವೇರಿಸ್ತೀವಿ. ಇವತ್ತು ಇವರು ಇಲ್ಲಿ ಬಂದು ಚಿಕ್ಕ ವಿಷಯಕ್ಕೆ ಇಲ್ಲಿ ಬಂದು ನಮ್ಮನ್ನು ಭೇಟಿ ಮಾಡಿ ಹೋಗ್ತಾರೆ, ತುಂಬ ಸಂತೋಷ ವಿಷಯ. ಇದೇ ಸಂಪರ್ಕ ನಮ್ಮ ಹತ್ರ, ನಮ್ಮ ಜನ ಹತ್ರ, ನಮ್ಮ ತಾಲೂಕು ಹತ್ರ, ನಮ್ಮ ಸ್ವಾಮಿಗಳ ಹತ್ರ ಬೆಳೆಸ್ಕೊಂಡು ಹೋದರೆ ಮುಂದಿನ ಪೀಳಿಗೆಯಲ್ಲಿ ನಿಮ್ಗೆ ಒಳ್ಳೆಯದಾಗುತ್ತೆ ಅಂತೇಳಿ ಭಾವಿಸ್ತಾ ಇಲ್ಲಿ ಬಂದಿದ್ದಕ್ಕೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಸಂತೋಷವಾಗಿದ್ದಾರೆ. ಇದನ್ನ ಹಿಂಗೆ ಬೆಳೆಸ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇಲ್ಲಿ ಬಂದು ನಮಗೆ ಶುಭ ಕೋರೋದಕ್ಕೆ ನಿಮಗೆ ಜೈ ಹಿಂದ್.
ನಾನು ಸುಮಾರು ಒಂದು ವರ್ಷ ಆದಮೇಲೆ ನಿಮ್ಮನ್ನೆಲ್ಲ ಭೇಟಿ ಮಾಡ್ತಾ ಇದ್ದೀನಿ. ಸಣ್ಣ ಪುಟ್ಟ ಮದುವೆಗಳಿಗೆ, ದೇವರುಗಳಿಗೆ ಬಂದು ಹೋಗ್ತಾನೆ ಇರ್ತೀನಿ. ಆದರೆ ಪಾರ್ಟಿಯಿಂದ ಯಾವುದೋ ಕಾರ್ಯಕ್ರಮಗಳು ಇಲ್ಲದೆ ಇರೋದ್ರಿಂದ ನನಗೆ ತಮ್ಮನ್ನೆಲ್ಲ ರೆಗ್ಯುಲರ್ ಆಗಿ ಭೇಟಿ ಮಾಡೋಕೆ ಆಗ್ತಾ ಇಲ್ಲ. ನನಗೆ ಇದು ಒಳ್ಳೆ ಸಂದರ್ಭ ಸಿಕ್ತು. ನಮ್ಮ ಕೆ.ಕೆ ಮಂಜಣ್ಣ ಮಿಲ್ಕ್ ಯೂನಿಯನ್ಗೆ ಆಯ್ಕೆ ಆಗಿರೋದು. ಈ ಸಂದರ್ಭನ ಉಪಯೋಗಿಸ್ಕೊಂಡು ತಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ಅವ್ರಿಗೂ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ಬೇಕಂತ ಬಂದಿದ್ದೀನಿ. ಬಹಳ ಸಂತೋಷ. ಆಮೇಲೆ ಬಹಳ ಧನ್ಯವಾದಗಳು ನೀವೆಲ್ಲ ನನಗೋಸ್ಕರ ಇಷ್ಟೊತ್ತು ಕಾದಿರೋದಕ್ಕೆ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಿಮ್ಮ ಸಹಕಾರ ನನಗೆ ಹೀಗೆ ಇರಲಿ. ತಮ್ಮ ಎಲ್ಲ ಕಷ್ಟ ಸುಖಗಳಲ್ಲೂ ನಾನು ಭಾಗವಹಿಸ್ಕೊಳ್ತೀನಿ, ಹಂಚ್ಕೊಳ್ತೀನಿ. ನಿಮ್ಗೇನೇ ತೊಂದರೆ ಇದ್ರೂ, ಏನೇ ಸಹಾಯ ಬೇಕಾದರೂ ನನ್ನ ಕೈಲಿ ಆದಷ್ಟು ನಾನು ಮಾಡ್ತೀನಿ. ನಾನೇನು ಗೆದ್ದಿಲ್ಲ, ನಾನು ಹೇಳಿದ ತಕ್ಷಣ ಅಧಿಕಾರಿಗಳು ಕೇಳ್ತಾರೆ. ಆದರೆ ನಾನೊಂದು ಪ್ರಯತ್ನ ಅಂತೂ ಪಡ್ತೀನಿ. ನಿಮಗೆ ಏನಾದರೂ ಒಳ್ಳೇದಾಗಬೇಕು, ನಿಮ್ಗೆ ಸಹಾಯ ಆಗಬೇಕು ಅಂದರೆ ನನ್ನ ಪ್ರಯತ್ನ ಅಂತೂ ಇದ್ದೇ ಇರ್ತದೆ. ಇನ್ನು ನಮ್ಮೆಲ್ಲರ ಅತಿ ದೊಡ್ಡ ನಾಯಕರು, ನಮ್ಮ ಗುರುಗಳು ರಮೇಶ್ ಕುಮಾರ್ ಸಾಹೇಬ್ರು ಇದ್ದಾರೆ. ಅವ್ರು ಸೋತಿದ್ರು ಕೂಡ ಅವರು ಈಕ್ವಲ್ ಟು ಚೀಫ್ ಮಿನಿಸ್ಟರ್ ನಮಗೆ. ಅವರ ಲೆವೆಲ್ಗೆ ಯಾರು ಬರೋದಕ್ಕೂ ಸಾಧ್ಯ ಇಲ್ಲ. ಅವ್ರು ಎಲ್ಲಿದ್ರು ಕೂಡ ಅವರ ಮಾತು ನಡೀತದೆ. ಅವರ ಮಾರ್ಗದರ್ಶನದಲ್ಲಿ ಕೂಡ ನಾನು ನಡೀತೀನಿ. ಅವರ ಆಶೀರ್ವಾದನ ಅವ್ರನ್ನು ಬಹಳ ದಿನ ಆಯ್ತು ನಾನು ನೋಡಿ. ನನಗೆ ಸ್ವಲ್ಪ ಕೆಲಸದ ಒತ್ತಡ ಬೆಂಗಳೂರಿನಲ್ಲಿ, ಅದು ಕೇಂದ್ರ ಜಿಲ್ಲಾಧ್ಯಕ್ಷರಾಗಿರೋದ್ರಿಂದ ನಮಗೆ ಕೆಲಸದ ಒತ್ತಡ ಜಾಸ್ತಿ ಇರ್ತದೆ. ಅದಕ್ಕೆ ನಾನು ಏನಾದರೂ ಮಾಡಿ ಅದನ್ನ ಸ್ವಲ್ಪ ಕೆಪಿಸಿಸಿಗೆ ಬದಲಾವಣೆ ಮಾಡಿಕೊಡಿ, ನನಗೆ ಕೋಲಾರ ಕಡೆ ಕಾನ್ಸಂಟ್ರೇಟ್ ಮಾಡೋಕೆ ಆಗ್ತಾ ಇಲ್ಲ ಅಂತೇಳಿ ಮೊನ್ನೆ ಹೈಕಮಾಂಡ್ಗೂ ಹೇಳಿದ್ದೀನಿ. ಶೀಘ್ರದಲ್ಲೇ ಆ ಬದಲಾವಣೆ ಆದರೆ ನಿಮ್ಮ ಜೊತೆ ಸ್ವಲ್ಪ ಹೆಚ್ಚಿನ ಸಂಪರ್ಕ ಇರುತ್ತೆ. ಅದರಿಂದ ಸ್ವಲ್ಪ ದಿನ ನನಗೆ ಕಾಲಾವಕಾಶ ಕೊಡಿ. ಇನ್ನೂ ಸಂಘಟನೆ ಆಗಬೇಕಾಗಿದೆ, ಬಹಳ ಚುನಾವಣೆಗಳು ಬರ್ತಾ ಇದೆ. ನಾವೆಲ್ಲ ಸೋತಿರೋದಕ್ಕೆ ಏನ್ ಕಾರಣ ಅಂತ ನಿಮಗೆಲ್ಲ ಇದೆಲ್ಲ ಕೋಲಾರ ಕ್ಷೇತ್ರದಲ್ಲಿ ಸೋಲುವಂತ ಕ್ಷೇತ್ರ ಅಲ್ಲ ಇದು. ಬಹಳಷ್ಟು ಕಾಂಗ್ರೆಸ್ಸಿಗರು ಇದನ್ನ ಬೆಳೆಸ್ಕೊಂಡು ಬಂದಿರಂತ ಕ್ಷೇತ್ರ. ಕಾರಣಾಂತರಗಳಿಂದ ಅಲ್ಲಿ ಸೋಲುಗಳಾಗಿದೆ, ನಂದು ಸೋಲಾಯಿತು. ಬಟ್ ಇನ್ನು ಮೇಲೆ ಕಾಂಗ್ರೆಸ್ ಅಂದ್ರೆ, ಕೋಲಾರ ಅಂದ್ರೆ ಕಾಂಗ್ರೆಸ್ನ ಭದ್ರಕೋಟೆ ಅಂತ ಮಾಡ್ಬೇಕು ಅಂತೇಳಿ ನಾವೆಲ್ಲ ಒಂದು ಸಂಕಲ್ಪ ತಗೊಂಡು ಮುಂದುವರಿಯೋಣ. ನನ್ನನ್ನ ಆದರದಿಂದ ಸ್ವಾಗತ ಮಾಡಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.